Hi friends, ಎಲ್ಲರಿಗೂ Jaya Kutumba Vlogs ಸ್ವಾಗತ. ಆಸೆ ಸೀರಿಯಲ್ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಬನ್ನಿ, ತಡ ಮಾಡದೆ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಿನಲ್ಲಿ ಮನೋಜ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಆಗ ರೋಹಿಣಿ ಅವನ ಹತ್ರ ಮಾತಾಡೋದಕ್ಕೆ ಅಂತ ಹೋದಾಗ ಅವನು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿರೋದಿಲ್ಲ. ಇದಕ್ಕೆ ಅವಳು ಕೋಪ ಮಾಡ್ಕೋತಾಳೆ. ಹಾಗೆ ಅವನು ಸ್ನಾನಕ್ಕೆ ಅಂತ ಹೋದಾಗ ಇವಳು ಆಚೆಯಿಂದ ನಿಂತ್ಕೊಂಡು ಒಂದ್ ಹುಡುಗನ್ ಜೊತೆ ಮಾತಾಡೋ ರೀತಿ ಮಾತಾಡ್ತಿರ್ತಾಳೆ. ಅದನ್ನೆಲ್ಲ ಕೇಳಿ ಮನೋಜನ್ಗೆ ಭಯ ಶುರುವಾಗತ್ತೆ. ಎಲ್ಲಿ ಇವಳು ನನ್ನನ್ನ ಬಿಟ್ಬಿಟ್ಟು ಹೋಗ್ಬಿಡ್ತಾಳೋ ಅಂತ ಮನೋಜ ಹೆದರ್ತಿರ್ತಾನೆ. ಏನ್ ಇವಳು ಮಾತಿಗ್ ಮುಂಚೆ ಆ ಹುಡುಗನ್ ಹೆಸರನ್ನೇ ಕರೀತಿದ್ದಾಳಲ್ಲ, ಒಂದ್ ವೇಳೆ ಬ್ರೋ ಹೇಳ್ದಂಗೆ ಇವಳು ಏನಾದ್ರು ಮಾಡ್ಬಿಡ್ತಾಳ ಅನ್ನೋ ಭಯದಲ್ಲಿ ಮನೋಜ ಒದ್ದಾಡ್ತಿರ್ತಾನೆ. ಮುಂಚೆ ಎಲ್ಲ ನಾವು ಡೈಲಿ ಮೀಟ್ ಮಾಡ್ತಾ ಇದ್ವಿ, ಇತ್ತೀಚೆಗೆ ನೀನ್ ಮಾತಾಡೋದಕ್ಕೂ ಸಹ ಸಿಗ್ತಾ ಇಲ್ಲ, ನಿನ್ನನ್ನ ನೋಡ್ಬೇಕು ಅಂತ ಅನ್ನಿಸ್ತಿದೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಏನು ಡೈಲಿ ಮೀಟ್ ಮಾಡ್ತಿದ್ರಾ ಅಂತ ಮನೋಜ ಗಾಬರಿ ಆಗ್ತಾನೆ. ನನ್ಗೆ ಒಂದು ಈವೆಂಟ್ಗೆ ಹೇಳಿದಾರೆ, ಅದು ಕನ್ಫರ್ಮ್ ಆದ್ರೆ ನಾನ್ ಖಂಡಿತ ಮೈಸೂರಿಗೆ ಬರ್ತೀನಿ. ಅಕಸ್ಮಾತ್ ಅದ್ ಕನ್ಫರ್ಮ್ ಆಗ್ಲಿಲ್ಲ ಅಂತಂದ್ರು ನೀನ್ ಮೈಸೂರಿಗೆ ಬಂದಾಗ ನನ್ಗೆ ಹೇಳು, ನಾನ್ ಖಂಡಿತ ಬಂದು ನಿನ್ನನ್ನ ಮೀಟ್ ಮಾಡ್ತೀನಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ನೋಡ್ತೀಯ ಕಣೆ ನೋಡ್ತೀಯ, ಎಲ್ಲಾರ್ನು ಹೋಗ್ ನೋಡ್ತೀಯ, ಏನ್ ಇವಳು ಓಡೋಗೋದಕ್ಕೆ ಪ್ಲಾನಿಂಗ್ ಎಲ್ಲ ಮಾಡ್ತಿರೋ ಅನ್ನಿಸ್ತಿದ್ಯಲ್ಲ ಅಂತ ಅನ್ಕೊಂಡು ಮನೋಜ ಮನ್ಸಲ್ಲೇ ಭಯ ಪಡ್ತಿರ್ತಾನೆ. ಹೌದು ಕಣೋ, ನಿನ್ನ ಅವಾಗವಾಗ ನಾನು ನೆನ್ಪಿಸ್ಕೋತಾ ಇರ್ತೀನಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಏನು ನೆನೆಸ್ಕೋತೀಯ, ಇದ್ ಯಾವಾಗಿಂದ ಶುರು ಆಯ್ತಪ್ಪ ಅಂತ ಮನೋಜ ಅರ್ಧಂಬರ್ಧ ಸ್ನಾನ ಮಾಡಿ ಹಾಗೆ ಆಚೆಗೋಡ್ ಬರ್ತಾನೆ ಭಯದಲ್ಲಿ. ಮನೋಜ ಬರ್ತಾ ಇರೋದನ್ನ ನೋಡಿ ಬಾತ್ರೂಮ್ ಬಾಗ್ಲಲ್ಲಿ ನಿಂತಿರೋ ರೋಹಿಣಿ ಅಲ್ಲಿಂದ ಮುಂದಕ್ಕೆ ಓಡೋಗ್ತಾಳೆ. ಸರಿ ಆಯ್ತು ಕಣೋ, ಬೇಗ ಮೀಟ್ ಮಾಡೋಣ ಅಂತ ಹೇಳಿ ಫೋನ್ ನ ರೋಹಿಣಿ ಕಟ್ ಮಾಡ್ತಾಳೆ. ಏ ಮನೋಜ್, ನೀವೇನು ಇದ್ದಕ್ಕಿದ್ದಂಗೆ ಹಿಂಗ್ ಬಂದಿದ್ದೀರಲ್ಲ, ಸ್ನಾನನೇ ಪೂರ್ತಿ ಮುಗ್ಸಿಲ್ಲ ನೋಡಿ, ಸೋಪ್ ಎಲ್ಲ ಹಾಗೆ ಇದೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಅದು ಸೋಪ್ ಖಾಲಿ ಆಗೋಯ್ತು, ಸೋಪು ಎತ್ಕೊಳ್ಳೋದ್ ಮರ್ತೋದೆ ಅಂತ ಮನೋಜ ಹೇಳ್ಬೇಕಾದ್ರೆ, ಸರಿ ಅದನ್ನ ನೀವು ಮುಂಚೆನೆ ಹೇಳಿದಿದ್ರೆ ನಾನೇ ತಂದ್ಕೊಡ್ತಿದ್ನಲ್ಲ, ಅದಕ್ಕೆ ಯಾಕೆ ಈ ರೀತಿ ಬಂದ್ ನಿಂತಿದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಹೌದು, ಯಾರತ್ರ ಮಾತಾಡ್ತಿದ್ದೆ ನೀನು ಅಂತ ಮನೋಜ ಕೇಳಿದಾಗ ನನ್ ಫ್ರೆಂಡ್ ಜೊತೆ ಅಂತ ರೋಹಿಣಿ ಹೇಳ್ತಾಳೆ. ಏನೋ ಹುಡುಗನ ಹೆಸರು ಹೇಳ್ತಿದ್ದೆ, ಅದು ಅಲ್ದೆ ನೋಡಿ ತುಂಬಾ ದಿವ್ಸ ಆಯ್ತು ನೋಡ್ಬೇಕು ಅಂತಿದ್ದೆ ಅಂತ ಮನೋಜ ಹೇಳ್ಬೇಕಾದ್ರೆ, ಹೌದು ನೀವು ಬಾತ್ರೂಮ್ಗೆ ಸ್ನಾನ ಮಾಡಕ್ ಹೋಗಿದ್ರಾ ಅಥವಾ ನಾನ್ ಮಾತಾಡೋದನ್ನ ಕೇಳಿಸ್ಕೊಂಡ್ ನಿಂತ್ಕೊಂಡಿದ್ರಾ ಅಂತ ರೋಹಿಣಿ ಕೇಳ್ಬೇಕಾದ್ರೆ, ಏನ್ ಮಾಡೋದು, ನೀನ್ ಮಾತಾಡೋದು ಬಾತ್ರೂಮ್ ಒಳಗಡೆ ಇದ್ರೂನು ಕೇಳಿಸ್ತಾ ಇತ್ತು ಅಂತ ಮನೋಜ ಹೇಳ್ಬೇಕಾದ್ರೆ, ಅಬ್ಬಾ ಒಳ್ಳೇದಾಯ್ತು, ನನ್ ಮೇಲೆ ಅನುಮಾನ ಪಡೋದಕ್ಕೆ ಶುರು ಮಾಡಾಯ್ತು. ನಾನ್ ನನ್ ಫ್ರೆಂಡನ್ನ ಹೆಸರಿಡ್ ಕರೆದಿದ ತಕ್ಷಣ ಇವನ್ಗೆ ಉರಿ ಹತ್ಕೊಂತ ಅನ್ಸುತ್ತೆ. ಮನೋಜ್, ನಿನ್ ಜೊತೆ ನಾನು ಮತ್ತೆ ಬಾಳ್ವೆ ಶುರು ಮಾಡ್ಬೇಕು ಅಂದ್ರೆ ಇದನ್ನ ಹೀಗೆ ಮೇಂಟೈನ್ ಮಾಡ್ಕೊಂಡ್ ಹೋಗ್ಬೇಕು ಅಂತ ಅನ್ಕೊಂಡು ರೋಹಿಣಿ ಮನ್ಸಲ್ಲೇ ಖುಷಿ ಪಡ್ತಿರ್ತಾಳೆ. ಅಲ್ಲ, ಯಾವ ಫ್ರೆಂಡ್ ಇವ್ರು, ನನಗ್ ಗೊತ್ತಿಲ್ದಿರೋ ಫ್ರೆಂಡು ಅಂತ ಮನೋಜ ಹೇಳ್ಬೇಕಾದ್ರೆ ಕಾಲೇಜ್ ಫ್ರೆಂಡ್ ಅಂತ ರೋಹಿಣಿ ಹೇಳ್ತಾಳೆ. ಕಾಲೇಜ್ ಫ್ರೆಂಡಾ, ನನಗ್ ಗೊತ್ತಿಲ್ದಿರೋರು ಯಾರಿದ್ದಾರೆ ಅಂತ ಮನೋಜ ಹೇಳ್ಬೇಕಾದ್ರೆ, ಆ ನಾನ್ ಕಾಲೇಜಲ್ಲಿ ಓದ್ಬೇಕಾದ್ರೆ ನೀವೇನ್ ನನ್ ಜೊತೆ ಓದಿದ್ರಾ? ಸರಿ ನೀವ್ ಹೋಗಿ ನಾನ್ ಸೋಪ್ ತಗೊಂಡ್ ಬರ್ತೀನಿ ಅಂತ ಹೇಳಿ ರೋಹಿಣಿ ರೂಮಿಂದ ಆಚೆಗೆ ಹೋಗ್ತಾಳೆ. ಇದ್ಯಾಕೋ ಬೇರೆ ರೂಟಲ್ಲಿ ಹೋಗ್ತಿದೆ ಅಂತ ಮನೋಜ ಯೋಚನೆ ಮಾಡ್ಕೊಂಡ್ ನಿಂತಿರ್ತಾನೆ. ಈ ಕಡೆ ಶೀಲಾ ತಾಂಬೂಲ ತಟ್ಟೆ ಸಮೇತ ಮನೆಗ್ ಬಂದಿರೋದ್ ನೋಡಿ ಶಾಂತಿ ಖುಷಿ ಪಡ್ತಾಳೆ. ಅಲ್ಲ ಬಿಗ್ರೆ, ಏನೋ ಮಾತಾಡ್ಬೇಕು ಅಂದ್ರೆ ಈಗ ನೋಡಿದ್ರೆ ತಾಂಬೂಲ ತಟ್ಟೆ ಎಲ್ಲ ತಗೊಂಡ್ ಬಂದಿದ್ದೀರಾ, ಏನ್ ವಿಷ್ಯ ಅಂತ ಶಾಂತಿ ಕೇಳ್ಬೇಕಾದ್ರೆ, ಮೊದ್ಲು ನೀವು ತಾಂಬೂಲ ತಗೊಳ್ಳಿ, ನಾನು ಆಮೇಲೆ ಹೇಳ್ತೀನಿ ಅಂತ ಹೇಳಿ ಶೀಲಾ ಹೇಳ್ಬೇಕಾದ್ರೆ ಸರಿ ಆಯ್ತು ಅಂತ ರಂಗನಾಥ್ ಮತ್ತೆ ಶಾಂತಿ ಇಬ್ರು ಸೇರಿ ಆ ತಾಂಬೂಲನ ತಗೋತಾರೆ. ಹೌದು, ಏನಿದು ಚಕ್ಕೆಲ್ಲ ಇಟ್ಟಿದ್ದೀರಾ ಅಂತ ರಂಗನಾಥ್ ಅವ್ರು ಕೇಳ್ಬೇಕಾದ್ರೆ, ಅಪ್ಪ ಇವ್ರು ಮತ್ತೆ ನಮ್ ಫ್ಯಾಮಿಲಿ ಕಷ್ಟ ನೋಡಿ ದುಡ್ಡು ಕೊಡೋದಿಕ್ಕೆ ಬಂದಿದ್ದಾರೆ ಅನ್ಸುತ್ತೆ, ಅವತ್ತೇ ಚೆಕ್ನ ಅರ್ಧ ಕಾಯ್ತು ತಾನೆ, ಮತ್ತೆಂತಕ್ ಬಂದಿದ್ದಾರೆ ಇವ್ರು ಅಂತ ಸೂರ್ಯ ಹೇಳ್ಬೇಕಾದ್ರೆ, ನೋಡಿ ಬಿಗ್ರೆ, ನಾನು ಒಳ್ಳೆ ವಿಷಯ ಮಾತಾಡೋದಕ್ ಬಂದಿದ್ದೀನಿ, ದಯವಿಟ್ಟು ಇವತ್ತಾದ್ರೂ ನಿಮ್ ಮಗನ್ಗೆ ಸುಮ್ನೆ ಇರೋದಕ್ ಹೇಳಿ ಅಂತ ಶೀಲಾ ಹೇಳ್ಬೇಕಾದ್ರೆ, ಏಯ್ ಸ್ವಲ್ಪ ಹೊತ್ತು ಸುಮ್ನೆ ಇರೋ ಅಂತ ಶಾಂತಿ ಸೂರ್ಯನ್ ಮೇಲೆ ರೇಗಾಡ್ತಾಳೆ. ಸರಿ ಬಿಗ್ರೆ, ನೀವ್ ಇವಾಗ ಹೇಳಿ, ಹೌದು ಏನೋ ಒಳ್ಳೆ ವಿಷಯ ಅಂತ ಹೇಳಿದ್ರಲ್ಲ, ಏನದು ಅಂತ ಶಾಂತಿ ಕೇಳ್ಬೇಕಾದ್ರೆ, ಅಳಿಯಂದ್ರು ಮತ್ತೆ ಶ್ರುತಿ ಇಬ್ರು ಸೇರಿ ಹೋಟೆಲ್ನ ಶುರು ಮಾಡೋದಕ್ ಹೊರಟಿದ್ದಾರೆ, ಅದಕ್ಕೆ ನಮ್ ಕಡೆಯಿಂದ ಹತ್ ಲಕ್ಷ ರೂಪಾಯಿ ಕೊಡೋಣ ಅಂತಿದೀವಿ ಅಂತ ಶೀಲಾ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಮನೆಯವರೆಲ್ರಿಗೂ ಆಶ್ಚರ್ಯ ಆಗುತ್ತೆ. ಇದು ಅಡ್ವಾನ್ಸ್ ಅಷ್ಟೇ, ಅವ್ರು ಇನ್ನೂ ಎಷ್ಟೇ ಕೇಳಿದ್ರು ನಾವ್ ಕೊಡ್ತೀವಿ ಅಂತ ಶೀಲಾ ಹೇಳ್ಬೇಕಾದ್ರೆ, ಹೌದಾ ಬಿಗ್ರೆ, ತುಂಬಾ ಖುಷಿ ಆಯ್ತು ಬಿಗ್ರೆ. ಏ ರವಿ, ಹೇಳಲೇ ಇಲ್ವಲ್ಲ ನೀನು ಅಂತ ಶಾಂತಿ ಹೇಳ್ಬೇಕಾದ್ರೆ, ಅವನು ಹೋಟ್ಲು ಶುರು ಮಾಡ್ತಿರೋದೇ ನಮ್ಗೆ ಗೊತ್ತಿಲ್ವಲ್ಲ ತಾಯಿ. ಏನಪ್ಪಾ ರವಿ, ಮನೇಲಿರೋರ ಹತ್ರ ಒಂದ್ ಮಾತ್ ಹೇಳ್ಬೇಕು ಅಂತ ನಿನ್ಗ್ ಅನ್ನಿಸ್ಲಿಲ್ವಾ ಅಂತ ರಂಗನಾಥ್ ಅವರು ಕೇಳ್ಬೇಕಾದ್ರೆ, ಏನೋ ರವಿಗಾನ್, ಅಪ್ಪನ ಹತ್ರನೂ ಹೇಳ್ದೆ ನೀನೇ ತೀರ್ಮಾನ ತಗೊಳ್ಳೋಷ್ಟು ದೊಡ್ಡವನಾಗ್ಬಿಟ್ಯಾ ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ರವಿ, ನೀವ್ ಯಾವಾಗ್ಲೂ ಮನೇಲಿ ಒಂದ್ ಮಾತ್ ಹೇಳ್ತಿರಲ್ಲ, ನೀವ್ ಯಾಕೆ ಇವತ್ತು ಏನು ಹೇಳ್ದಿರ ಈ ರೀತಿ ಮಾಡಿದ್ರಿ ಅಂತ ಮೀನಾ ಕೇಳ್ಬೇಕಾದ್ರೆ, ಅಯ್ಯೋ ಅತ್ಗೆ, ಅದು ಹಾಗಲ್ಲ ಅತ್ಗೆ ಅಂತ ರವಿ ಹೇಳ್ತಿರ್ತಾನೆ. ಏನಪ್ಪಾ ಇದೆಲ್ಲ ಅಂತ ರಂಗನಾಥ್ ಅವ್ರು ಕೇಳ್ದಾಗ, ಇನ್ನೂ ಇಲ್ಲಪ್ಪ, ನಾನು ನಿರ್ಧಾರನೇ ಸರಿಯಾಗಿ ಮಾಡಿಲ್ಲ, ಸುಮ್ನೆ ಹೋಟೆಲ್ನ ಶುರು ಮಾಡೋಣ ಅಂತ ಮಾತಾಡ್ತಿದ್ವಿ ಅಷ್ಟೇನೆ, ಅಷ್ಟ್ರಲ್ಲೇ ಶ್ರುತಿ ಹೋಗಿ ಅವ್ರ ಅಮ್ಮನ ಹತ್ರ ಹೇಳಿದಾಳೆ ಅಂತ ರವಿ ಹೇಳ್ಬೇಕಾದ್ರೆ, ಅಲ್ಲ ಮಾವ, ಇನ್ನು ಎಷ್ಟ್ ದಿವ್ಸ ಅಂತ ಬರೀ ಮಾತಾಡೋದ್ ಹೇಳಿ ನಿರ್ಧಾರ ಮಾಡೋದ್ ಬೇಡ್ವಾ, ಬರೀ ರೆಸ್ಟೋರೆಂಟ್ ಓಪನ್ ಮಾಡ್ತೀನಿ ಅಂತ ಮಾತಾಡ್ತಿದ್ದಾನಷ್ಟೇನೆ, ಯಾವ್ದಕ್ಕೂ ಪಕ್ಕ ನಿರ್ಧಾರನೇ ತಗೊಳಲ್ಲ ಇವನು, ಅದಕ್ಕೆ ನನ್ ಡಿಸಿಷನ್ನ ನಾನು ಮಮ್ಮಿ ಹತ್ರ ಹೇಳ್ದೆ ಅಂತ ಶ್ರುತಿ ಹೇಳ್ಬೇಕಾದ್ರೆ, ನನ್ನನ್ ಕೇಳ್ದೆ ನಿನಗ್ ನೀನೇ ಹೇಗೆ ತೀರ್ಮಾನ ತಗೊಂಡೆ ಅಂತ ರವಿ ಶ್ರುತಿನ ಕೇಳ್ತಾನೆ. ಮತ್ತಿನ್ನೇನ್ ರವಿ, ಎಷ್ಟ್ ದಿವ್ಸ ಅಂತ ಇದನ್ನೇ ಹೇಳ್ಕೊಂಡ್ ಹೋಗ್ತೀಯ ಹೇಳು? ಅಲ್ಲ ಮಾವ, ನೀವೇ ಕೇಳಿ, ಆ ನೀತು ರೆಸ್ಟೋರೆಂಟ್ ಅಲ್ಲಿ ಇವ್ನಿಗೆ ಸರಿಯಾಗಿ ಮರ್ಯಾದೆನೆ ಕೊಡೋದಿಲ್ಲ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಅಲ್ಲಮ್ಮ ಇಷ್ಟ್ ದಿವ್ಸ ಅವನು ಅಲ್ಲಿ ಚೆನ್ನಾಗಿ ಕೆಲ್ಸ ಮಾಡ್ತಿದ್ದ ತಾನೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಲ್ಲ ಮಾವ, ಇನ್ನು ಎಷ್ಟ್ ದಿವ್ಸ ಅಂತ ಬೇರೆ ರೆಸ್ಟೋರೆಂಟ್ ಅಲ್ಲಿ ಇವ್ನ್ ಕೆಲ್ಸ ಮಾಡ್ಕೊಂಡಿರ್ತಾನೆ. ಇವನು ಕುಕಿಂಗ್ ಚೆನ್ನಾಗಿರೋದ್ರಿಂದಾನೆ ಅಲ್ಲಿ ಜನ ಜಾಸ್ತಿ ಬರ್ತಿದ್ದಿದ್ದು. ಆದ್ರೆ ಆ ನೀತು ನೋಡಿದ್ರೆ ಇಲ್ಲ ನನ್ನಿಂದಾನೇ ಆಗಿದ್ದು ಅಂತ ಜಂಬ ತೋರಿಸ್ತಾಳೆ. ಅದು ನನ್ಗಿಷ್ಟ ಆಗ್ಲಿಲ್ಲ ಮಾವ, ಅದಕ್ಕೆ ಹೊಸದಾಗಿ ರೆಸ್ಟೋರೆಂಟ್ ಓಪನ್ ಮಾಡೋಣ ಅಂತ ತೀರ್ಮಾನ ಮಾಡ್ಬಿಟ್ಟಿದೀನಿ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಶ್ರುತಿ ಹೇಳೋದ್ರಲ್ಲೂ ಸತ್ಯ ಇದೆ ಅಲ್ವಾ ಬೀಗ್ರೆ, ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ನಾವ್ ಯಾಕಿರ್ಬೇಕು ಹೇಳಿ ಅಂತ ಶೀಲಾ ಹೇಳ್ತಾಳೆ. ಅದೆಲ್ಲ ಸರಿ, ಅವನು ರೆಸ್ಟೋರೆಂಟ್ ಶುರು ಮಾಡೋದಕ್ಕೆ ನೀವ್ಯಾಕ್ ದುಡ್ಡು ಕೊಡ್ತೀರಾ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಏಯ್ ಅವ್ರಿಗೆ ಅವ್ರ ಅಳಿಯಂಗೆ ಕೊಡ್ಬೇಕು ಅಂತ ಇಷ್ಟ ಬಂತು ಕೊಟ್ರು, ಇಲ್ಲ ನೀನೇನಾದ್ರೂ ಕೊಡ್ತಿದ್ದೇನಾ? ಹೌದು, ಅವರಲ್ಲಿ ಹತ್ ಲಕ್ಷ ರೂಪಾಯಿ ಚೆಕ್ ಇಟ್ಟಿದ್ದಾರೆ, ಅದ್ರಲ್ಲಿ ಎಷ್ಟು ಸೊನ್ನೆ ಬರುತ್ತೆ ಅಂತನಾದ್ರೂ ನಿನಗ್ ಗೊತ್ತಿದ್ಯಾ ಅಂತ ಮನೋಜ ಸೂರ್ಯನ ಕಿಂಡಲ್ ಮಾಡ್ತಾನೆ. ಯಾಕೆ ದುಡ್ಡಿಟ್ಟಿರೋರೆಲ್ಲ ಎಷ್ಟು ಸೊನ್ನೆ ಇದೆ ಅಂತ ಲೆಕ್ಕ ಮಾಡ್ಕೊಂಡೇ ಇಟ್ಕೊಂಡಿರ್ತಾರ? ಅವ್ರ ಹತ್ರ ಇದ್ದಿದ್ರೆ ಅವ್ರು ಕೊಡ್ತಾ ಇದ್ರು. ಆದ್ರೆ ರವಿ ಅವರು ಅವ್ರ ದುಡ್ಡಲ್ಲೇನೆ ರೆಸ್ಟೋರೆಂಟ್ ನ ಓಪನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ಅದು ಅವರಿಂದ ಖಂಡಿತ ಸಾಧ್ಯ ಆಗತ್ತೆ ಅಂತ ಮೀನಾ ಹೇಳ್ಬೇಕಾದ್ರೆ, ಏಯ್ ಹೂ ಕೊಟ್ಟವಳೆ, ನಿನಗೇನಾದ್ರೂ ಅವ್ನ್ ಬಂದ್ ಹೇಳಿದ್ನೇನೆ ನನ್ ಮಗನ್ ಜೀವನ ಚೆನ್ನಾಗಿರೋದು ನಿಮ್ಮಿಬ್ರಿಗೂ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ ಅಂತ ಶಾಂತಿ ಹೇಳ್ಬೇಕಾದ್ರೆ, ನೋಡಮ್ಮ ನಾನ್ ಚೆನ್ನಾಗಿರ್ಬೇಕು ಅಂತ ಅವ್ರಿಬ್ರು ಅನ್ಕೋತಾರೆ ಅಂತ ರವಿ ಹೇಳ್ಬೇಕಾದ್ರೆ, ನೋಡಿ ಅಳಿ ಅಂದ್ರೆ ನೀವು ಮತ್ತೆ ನನ್ ಮಗಳು ಚೆನ್ನಾಗಿರ್ಬೇಕು ಅನ್ನೋದೇ ಅಲ್ವಾ ನಮ್ಮ ಆಸೆನು ಅಂತ ಶೀಲಾ ಕೇಳ್ತಾಳೆ. ನೋಡಿ ಅತ್ತೆ, ರವಿಗೆ ಒಳ್ಳೆ ಟ್ಯಾಲೆಂಟ್ ಇದೆ, ಅವನು ಒಂಟಿಯಾಗಿ ರೆಸ್ಟೋರೆಂಟ್ ಓಪನ್ ಮಾಡಿದ್ರೆ ಅವನ್ಗೆ ತುಂಬಾ ಹೆಸರು ಸಿಗುತ್ತೆ, ಅದಕ್ಕೆ ನಾನೇ ಓನ್ ಆಗಿ ಶುರು ಮಾಡೋಣ ಅಂತ ಈ ಕೆಲ್ಸಕ್ಕೆ ಕೈ ಹಾಕಿದೀನಿ ಅಂತ ಶ್ರುತಿ ಹೇಳ್ಬೇಕಾದ್ರೆ, ನೋಡಪ್ಪ ರವಿ, ನಿನ್ಗೆ ಸಮಾಧಾನ ಆದ್ರೆ ನಿನ್ ಮನ್ಸಿಗೆ ಸರಿ ಅಂತ ಅನ್ಸಿದ್ರೆ ನೀನ್ ಇದನ್ನ ತಗೊಳಪ್ಪ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಶೀಲಾ ತಗೊಳ್ಳಿ ಹೇಳಿ ಅಂದ್ರೆ ಇದು ಬರೀ ಅಡ್ವಾನ್ಸ್ ಅಷ್ಟೇ, ನಿನ್ಗೆ ಎಷ್ಟ್ ಬೇಕಿದ್ರು ಕೇಳಿ ನಾನ್ ಕೊಡ್ತೀನಿ ಅಂತ ಹೇಳ್ಬೇಕಾದ್ರೆ ರವಿ ಯೋಚನೆ ಮಾಡ್ತಿರ್ತಾನೆ. ಏನು ಸ್ವಂತವಾಗಿ ಹೋಟೆಲ್ ಶುರು ಮಾಡ್ತಾರ, ಹಾಗಾದ್ರೆ ಇಲ್ಲಿ ಶ್ರುತಿಗೆ ಜಾಸ್ತಿ ಮರ್ಯಾದೆ ಸಿಗುತ್ತೆ, ಈ ಅತ್ತೆ ಇನ್ನು ಓವರ್ ಆಗಿ ಆಡ್ತಾರ ಅವಾಗ ಅಂತ ರೋಹಿಣಿ ಮನ್ಸಲ್ಲಿ ಅನ್ಕೊಂಡು ಕೊರಗ್ತಿರ್ತಾಳೆ. ಶಾಂತಿ ರವಿನ ಪಕ್ಕ ಕರ್ಕೊಂಡೋಗಿ, ನೀನು ಬೇರೆಯವ್ರ ತರ ಆಗ್ಬೇಡ ಕಣೋ, ನೀನು ಸ್ವಂತವಾಗಿ ಈ ಹೋಟೆಲ್ನ ಶುರು ಮಾಡ್ಬೇಕು ಅನ್ಕೊಂಡಿದ್ಯಾ, ಅದನ್ನ ಮರಿಬೇಡ ತಗೋ ಅಂತ ಬಲವಂತವಾಗಿ ಅವನನ್ನ ಒಪ್ಪಿಸೋದಕ್ಕೆ ನೋಡ್ತಾಳೆ. ಹಾಗೆ ಶ್ರುತಿ, ಇವಾಗ ಒಳ್ಳೆ ಟೈಮ್ ನಡೀತಾ ಇದೆ, ಇವಾಗ ನಾವು ಮಾಡ್ಲಿಲ್ಲ ಅಂತಂದ್ರೆ ಮುಂದಕ್ಕೆ ಯಾವತ್ತೂ ನಾವು ಓಪನ್ ಮಾಡಕ್ ಆಗುತ್ತೋ ಇಲ್ವೋ, ದಯವಿಟ್ಟು ತಗೋ ಅಂತ ಹೇಳಿ ಅವಳು ಫೋರ್ಸ್ ಮಾಡಿ ಆ ದುಡ್ಡನ್ನ ತಗೊಳ್ಳೋ ರೀತಿ ಮಾಡ್ತಾಳೆ. ನೋಡಮ್ಮ, ನಮ್ಗೆ ಅಂತ ಇರೋದು ನೀವು ಅಳಿಯಂದ್ರು ಮಾತ್ರ, ನಿಮ್ಗೇನೇ ಬೇಕಿದ್ರು ನಮ್ಮನ್ನ ಕೇಳಿ, ನಾನ್ ಇನ್ ಬರ್ತೀನಿ ಅಂತ ಹೇಳಿ ಶೀಲಾ ಅಲ್ಲಿಂದ ಹೋಗ್ತಾಳೆ. ರೀ, ರವಿಗೆ ಇದು ಇಷ್ಟ ಇಲ್ಲ ಅಂತ ಅವ್ರ ಮುಖ ನೋಡಿದ್ರೆ ಅರ್ಥ ಆಗ್ತಿದೆ ಅಂತ ಮೀನಾ ಹೇಳ್ಬೇಕಾದ್ರೆ, ಏನಮ್ಮ ಮಾಡೋದು, ಅದನ್ನ ಅವನೇ ಹೇಳ್ಬೇಕು, ಅವನು ಸೈಲೆಂಟ್ ಆಗಿ ನಿಂತಿದ್ದಾನಲ್ಲ, ನಾವೇನ್ ಮಾಡಕ್ಕಾಗತ್ತೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಈ ಕಡೆ ಶಾಂತಿ ಶೀಲನ್ನ ಆಚೆ ಕಳಿಸ್ ಬಂದು ರವಿನ ಹೊಗಳ್ತಿರ್ತಾಳೆ. ಇದ್ರೆ ನಿನ್ನಂತ ಮಗ ಇರ್ಬೇಕು, ಈ ಮನೆಗೆ ಇಂಥ ಸೊಸೆನ ತಗೊಟ್ಟು ನೀನು ಎಷ್ಟು ಒಳ್ಳೆ ಕೆಲ್ಸ ಮಾಡಿದ್ಯಾ, ಹ್ಮ್ ಇನ್ ಮಿಕ್ದವರೆಲ್ಲ ಏನ್ತಕ್ಕೂ ಪ್ರಯೋಜನ ಇಲ್ದಿರೋರು, ಒಂದು ಹೂವಿನ ಅಂಗಡಿ ಇನ್ನೊಂದು ಪಾರ್ಲರ್ ಅಂಗಡಿ ಅಂತ ಹೇಳ್ಕೊಂಡು ಶಾಂತಿ ಮೀನಾ ಮತ್ತೆ ರೋಹಿಣಿಯ ಕಿಂಡಲ್ ಮಾಡ್ಬೇಕಾದ್ರೆ, ನೀನ್ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡ್ ಸುಮ್ನಿರ್ತೀಯೇನೆ, ಏನೇ ಎಂತ ಮಾತಾಡ್ತಿದ್ಯಾ ಅಂತ ರಂಗನಾಥ್ ಅವ್ರು ಹೇಳ್ದಾಗ, ನಾನೇನ್ ಮಾಡ್ದೆ, ನಾನ್ ಸತ್ಯನೇ ಅಲ್ವಾ ಹೇಳಿದ್ದು. ಒಬ್ಳು ಅಪ್ಪ ನೋಡಿದ್ರೆ ಅವನೇ ಹೋಗಿ ಟ್ರೈನಿಗೆ ಸಿಕ್ಕಾಕೊಂಡು ಅಥವಾ ಟ್ರೈನೇ ಅವನ್ ಮೇಲೆ ಬೇಕು ಅಂತ ಹತ್ತುತ್ತೋ ಗೊತ್ತಿಲ್ಲ, ಇನ್ನೊಬ್ಳು ಅಪ್ಪ ಯಾವಾಗ ಸತ್ತೋದ ಅಂತಾನೇ ಗೊತ್ತಿಲ್ಲ ಅಂತ ಶಾಂತಿ ಹೇಳ್ಬೇಕಾದ್ರೆ, ಅತ್ತೆ ನೀವು ಅಂತ ರೋಹಿಣಿ ಮಾತಾಡಕ್ ಹೋಗ್ತಾಳೆ. ಏಯ್ ಮಾತಾಡ್ಬೇಡ ಕಣೆ ಗುಂಗ್ರಿ, ಒಂದ್ ಒಳ್ಳೆ ಕೆಲ್ಸ ನಡೆದಿದೆ, ಈಗ ಬಾಯಿ ಹಾಕಿ ಅದನ್ನ ಹಾಳ್ ಮಾಡ್ಬೇಡ, ಸ್ವಲ್ಪ ಹೊತ್ತು ಸುಮ್ನೆ ನಿಂತ್ಕೋ ಅಂತ ಶಾಂತಿ ರೋಹಿಣಿ ಬಾಯಿನ ಮುಚ್ಚಿಸ್ತಾಳೆ. ಅತ್ತೆ ನೀವ್ ತುಂಬಾ ಫನ್ನಿ ಅಂತ ಶ್ರುತಿ ಹೇಳ್ದಾಗ ಯಾಕಮ್ಮ ಹಿಂಗ್ ಹೇಳ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಅದು ಆಗಲ್ಲತ್ತೆ, ಯಾವ್ದಕ್ಕೋ ಯಾವ್ದನ್ನ ಸೇರ್ಸಿ ಲಿಂಕ್ ಮಾಡಿ ಮಾತಾಡ್ತಿರಲ್ಲ ಅದಕ್ಕೆ ಹೇಳ್ದೆ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಅಯ್ಯೋ ಅದು ಹಾಗಲ್ಲಮ್ಮ, ನಿಮ್ಮಮ್ಮ ತುಂಬಾ ಒಳ್ಳೆಯವರು ಅಂತ ಹೇಳ್ದೆ ಅಂತ ಶಾಂತಿ ಹೇಳ್ಬೇಕಾದ್ರೆ, ಹೌದೌದು ತುಂಬಾ ಒಳ್ಳೆಯವ್ರೆ, ಚೆಕ್ ಹಾಕಿ ಬಲೆ ಹಾಕಿ ಹೋಗಿದ್ದಾರೆ, ಈ ಬಲೆಲಿ ಇನ್ನು ಏನೇನ್ ಸಿಕ್ಕಾಕೊಳ್ಳುತ್ತೋ ಏನೋ ಗೊತ್ತಿಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ನೋಡ್ರಿ ನಿಮ್ ಮಗ ಎಷ್ಟು ಹೊಟ್ಟೆ ಉರಿಯಿಂದ ಮಾತಾಡ್ತಿದ್ದಾನೆ ಅಂತ. ಹ್ಮ್ ಬರ್ದೇ ಏನಾಗುತ್ತೆ ಹೇಳಿ, ಅತ್ತೆ ಮನೆ ಕಡೆ ಏನು ಇಲ್ಲ ಅಲ್ವಾ ಇವ್ರಿಗೆ, ಅದಕ್ಕೆ ಹಿಂಗೆಲ್ಲ ಮಾತಾಡಿ ತಮ್ ಹೊಟ್ಟೆ ಉರಿನ ಕಡಿಮೆ ಮಾಡ್ಕೊಳಕ್ ನೋಡ್ತಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಅದನ್ನ ಕೇಳಿ ಸೂರ್ಯ ಮೀನಿಗೆ ಕೋಪ ಬರುತ್ತೆ. ಎಷ್ಟೇ ಆದ್ರೂ ಭಿಕ್ಷುಕ್ರು ಫ್ಯಾಮಿಲಿ ಅಲ್ವಾ ಅಂತ ಶಾಂತಿ ಹೇಳ್ಬೇಕಾದ್ರೆ, ಅತ್ತೆ ಭಿಕ್ಷುಕ್ರು ಫ್ಯಾಮಿಲಿ ಅಂತ ಹೇಳ್ಬೇಡಿ, ನಾವ್ ಯಾವತ್ತೂನು ಭಿಕ್ಷೆ ಬೇಡಿ ಜೀವನ ಮಾಡಿಲ್ಲ, ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ಜೀವನ ಮಾಡಿದೀವಿ, ನಮ್ಮ ಹತ್ರ ಇರೋದ್ರಲ್ಲೇ ಇನ್ನೊಬ್ರಿಗೆ ಊಟ ಹಾಕಿದೀವಿ. ಹೌದು ನೀವ್ ಇಷ್ಟೊಂದೆಲ್ಲ ಇಟ್ಕೊಂಡಿದೀರಲ್ಲ, ಎಷ್ಟ್ ಜನಕ್ಕೆ ಇದುವರೆಗೂ ಊಟ ಹಾಕಿದಿರಾ ಹೇಳಿ ಅಂತ ಮೀನಾ ಕೇಳಿದಾಗ, ಹೌದೌದು ದೊಡ್ಡ ದಾನಶೂರ ಕರ್ಣನ್ ಫ್ಯಾಮಿಲಿ ಇವಳು ಅಂತ ಶಾಂತಿ ಹೇಳ್ತಿರ್ತಾಳೆ. ಶಾಂತಿ ಮುಚ್ಚೆ ಸಾಕು ಬಾಯ್ನ, ಬರ್ತಾ ಬರ್ತಾ ನೀನ್ ಮಾತಾಡೋ ಮಾತುಗಳು ಸರಿ ಇಲ್ಲ ಕಣೆ. ಮೀನಾ ಹೇಳ್ದಂಗೆ ಬರೋರ್ ಹೋಗೋರ್ಗೆ ನಾಲ್ಕ್ ತುತ್ತು ಅನ್ನ ಹಾಕ್ತಿಯಲ್ಲ ಅದೇ ಕಣೆ ನಿಜವಾದ್ ಮನೆತನದ ಲಕ್ಷಣ ಅಂದ್ರೆ. ದುಡ್ಡು ಕಾಸಿದ್ರೆ ಮಾತ್ರ ಅಲ್ಲ ದೊಡ್ಡ ಕುಟುಂಬ ಅನ್ನಿಸ್ಕೊಳ್ಳೋದು, ಅದ್ರ ತಕ್ಕನಂಗೆ ದೊಡ್ಡ ಮನ್ಸು ಇರ್ಬೇಕು ಅಂತ ರಂಗನಾಥ್ ಅವರು ಶಾಂತಿಗೆ ಬೈದು ಅಲ್ಲಿಂದ ಹೋಗ್ತಾರೆ. ಲೋ ರವಿಗಾನ್, ನಿಮ್ಮತ್ತೆ ಮನ್ಸಲ್ಲಿ ಏನ್ ಅನ್ಕೊಂಡು ಇಲ್ಲಿಗ್ ಬರ್ತಿದ್ರೋ ಅದಿವತ್ತಾಗೋಯ್ತು ಕಣ. ನಾನ್ ಹೇಳೋ ಮಾತನ್ನ ಮನ್ಸಲ್ಲಿ ಕ್ಲೀನ್ ಆಗಿ ಇಟ್ಕೊಳ್ಳೋ. ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಮಾತ್ರ ನಮ್ಗಾಗೋದು, ಅದ್ರಲ್ಲೇ ನಮ್ಗೆ ಮರ್ಯಾದೆ ಸಿಗೋದು. ಬೇರೆಯವ್ರ ದುಡ್ಡಲ್ಲಿ ನಾವು ಕೆಲ್ಸ ಮಾಡ್ತೀವಿ ಅಂದ್ರೆ ಅವ್ರ್ ಬಂದಾಗೆಲ್ಲ ಅವ್ರಿಗೆ ಸಲಾಮ್ ಹೊಡ್ಕೊಂಡ್ ನಿಂತ್ಕೋಬೇಕಾಗತ್ತೆ. ಯೋಚನೆ ಮಾಡು, ನಾನಿನ್ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಏನ್ ಮೀನ ಮರಿ ಇದು, ಸೂರ್ಯ ಅವರು ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅಂತ ಶ್ರುತಿ ಹೇಳ್ಬೇಕಾದ್ರೆ, ನೋಡಿ ಶ್ರುತಿ ಅವರೇ, ನಿಮ್ಗೆ ಒಳ್ಳೇದಾದ್ರೆ ಅದು ನಮ್ ಖುಷಿನೇ, ನಿಮ್ಗೆ ಒಳ್ಳೇದಾಗ್ಲಿ, ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಅಯ್ಯೋ ರವಿ, ಅವ್ರದ್ ಯಾವಾಗ್ಲೂ ಇದ್ದಿದ್ದೆ ಕಣೋ, ನೋಡೋ ಅವ್ರದೆಲ್ಲ ಬಿಟ್ಬಿಡು, ಆದಷ್ಟು ಬೇಗ ರೆಸ್ಟೋರೆಂಟ್ ಓಪನ್ ಮಾಡೋದ್ರ ಬಗ್ಗೆ ಗಮನ ಕೊಡೋ ಅಂತ ಹೇಳಿ ಶಾಂತಿನೂ ಒಳಗಡೆ ಹೋಗ್ತಾಳೆ. ಇದ್ರ ಬಗ್ಗೆನೆ ರವಿ ಮತ್ತೆ ಶ್ರುತಿ ಇಬ್ರು ಯೋಚನೆ ಮಾಡ್ಕೊಂಡ್ ನಿಂತಿರ್ತಾರೆ. ಈ ಕಡೆ ಮೀನಾ ಹೂ ಕಟ್ಟೋ ಅಕ್ಕಂದ್ರ ಹತ್ರ ಬಂದು ಮಾತಾಡ್ತಿರ್ಬೇಕಾದ್ರೆ ಕನಕನ್ ವಿಷಯನೆಲ್ಲ ಅವ್ರ ಹತ್ರ ಹೇಳ್ತಾಳೆ. ಅಯ್ಯೋ ಇಷ್ಟು ಒಳ್ಳೆಯ ವಿಷಯಕ್ಕೆ ನೀನ್ ಯಾಕೆ ಬೇಜಾರ್ ಮಾಡ್ಕೋತೀಯ ಮೀನಾ, ಯಾವಾಗ ಕನಕನ್ ಮದ್ವೆ ಅಂತ ಹೇಳು, ನಾವೆಲ್ರು ಬಂದು ನಿಂತ್ಕೊಂಡು ಮದ್ವೆ ಕೆಲ್ಸ ನೋಡ್ಕೋತೀವಿ ಅಂತ ಆ ಅಕ್ಕಂದ್ರು ಹೇಳ್ಬೇಕಾದ್ರೆ, ಏನಕ್ಕ ನೀವು, ನಾನ್ ಇಷ್ಟೊತ್ತು ನಿಮ್ ಹತ್ರ ಏನ್ ಹೇಳ್ತಿದ್ದೆ ಹೇಳಿ, ನನ್ಗೇನು ಕನಕನ್ಗೆ ಮದ್ವೆ ಮಾಡ್ಬಾರ್ದು ಅಂತ ಏನಿದ್ಯಾ, ಹಾಗೇನಿಲ್ವಲ್ಲ, ಆದ್ರೆ ಕನಕ ಇಷ್ಟಪಡ್ತಿರೋ ಹುಡ್ಗನ್ಗೂ ನಮ್ ಯಜಮಾನ್ರಿಗೂ ಆಗದೇ ಇಲ್ವಲ್ಲಕ್ಕ ಅಂತ ಮೀನಾ ಹೇಳ್ಬೇಕಾದ್ರೆ, ಅಯ್ಯೋ ಮೀನಾ ಅದನ್ನೆಲ್ಲ ಬಿಟ್ಟಾಕೆ, ಈ ಗಂಡ್ಮಕ್ಳೇ ಹೀಗೆ ಕಣೆ, ಮಾತು ಮುಂಚೆ ಕೋಪ ಮಾಡ್ಕೋತಾರೆ, ಅದ್ರಲ್ಲೂ ನಮ್ ಸೂರ್ಯ ಅಣ್ಣಂಗಂತೂ ಸಿಕ್ಕಾಪಟ್ಟೆ ಕೋಪ, ಅದ್ರಲ್ಲಿ ಎರಡನೇ ಮಾತೇ ಬೇಡ. ಆದ್ರೆ ನೀನ್ ಹೇಳೋದನ್ನೆಲ್ಲ ಕೇಳಿದ್ರೆ ಕನಕನ್ನ ಲವ್ ಮಾಡ್ತಿರೋ ಹುಡುಗ ಒಳ್ಳೆಯವನೇ ಅಂತ ಅನ್ನಿಸ್ತಿದೆ ಕಣೆ. ಅದು ಅಲ್ದೆ ಗೌರ್ಮೆಂಟ್ ಕೆಲ್ಸದಲ್ಲಿದ್ದಾರೆ, ಕೈ ತುಂಬಾ ಸಂಬಳ ಬರುತ್ತೆ, ಇದಕ್ಕಿಂತ ಇನ್ನೇನೇ ಬೇಕು? ಈಗಿನ ಕಾಲದಲ್ಲಿ ಒಳ್ಳೆ ಹುಡುಗನ್ನ ಹುಡ್ಕೋದೇ ಕಷ್ಟ. ಅದ್ರಲ್ಲೂ ಅವಳೇ ಒಂದ್ ಹುಡುಗನ್ನ ನೋಡ್ಕೊಂಡಿದ್ದಾಳೆ ಅಂದ್ರೆ ಅವನು ಒಳ್ಳೆಯವನೇ ಆಗಿರ್ತಾನೆ. ಆದಷ್ಟು ಬೇಗ ಇವ್ರ ಮದ್ವೆ ಮಾಡ್ಬಿಡ್ಬೇಕು ಕಣೆ ಅಂತ ಆ ಹೂ ಕಟ್ಟ ಅಕ್ಕಂದ್ರು ಹೇಳ್ಬೇಕಾದ್ರೆ, ಅಕ್ಕ ನನ್ನ ಆಸೆನೂ ಅದೇನೆ, ಆದ್ರೆ ಏನ್ ಮಾಡೋದು, ಇವ್ರು ನೋಡಿದ್ರೆ ಯಾವ್ದೇ ಕಾರಣಕ್ಕೂ ಅವನ್ ಜೊತೆ ಮದ್ವೆ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ, ಅವ್ನ್ ಬೇಡವೇ ಬೇಡ ಅಂತ ಒಂದೇ ಕಾಲಲ್ಲಿ ನಿಂತಿದ್ದಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಅಯ್ಯೋ ಮೀನಾ, ಅದೆಲ್ಲ ನಿನ್ ತಲೆ ಕೆಡ್ಸ್ಕೋಬೇಡ. ಕನಕನ್ಗೂ ಆ ಹುಡ್ಗನ್ಗೂ ಮದ್ವೆ ಆಯ್ತು ಅಂದ್ರೆ ಒಳ್ಳೆ ಅಣ್ಣ ತಮ್ಮಂದ್ರ ಜೊತೆ ಸೇರ್ಕೊಂಡು ಹೇಗ್ ಖುಷಿ ಖುಷಿಯಾಗಿರ್ತಾರೋ ಅದೇ ರೀತಿ ಹೋಗ್ತಾ ಹೋಗ್ತಾ ಇವ್ರಿಬ್ರ ಮಧ್ಯೆ ಎಲ್ಲಾ ಸಮಸ್ಯೆಗಳು ಬದ್ಲಾಗಿ ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗ್ ಬಾಂಧವ್ಯ ಬೆಳೆಯತ್ತೆ. ನೀನೇ ಬೇಕಾದ್ರೆ ನೋಡ್ತಾ ಇರು, ಇದ್ ಎಲ್ಲಾ ಫ್ಯಾಮಿಲಿನೂ ನಡೆಯುವಂತದೇ ಅಲ್ವಾ ಅಂತ ಅಕ್ಕಂದ್ರು ಹೇಳ್ಬೇಕಾದ್ರೆ, ಇದು ನನಗೂ ಅರ್ಥ ಆಗುತ್ತೆ ಅಕ್ಕ, ಆದ್ರೆ ಏನ್ ಮಾಡೋದು, ಈ ವಿಷಯದಲ್ಲಿ ಇಬ್ರು ತಮ್ ತಮ್ ಹಠನ ಬಿಡೋ ರೀತಿ ನನಗ್ ಕಾಣಿಸ್ತಾ ಇಲ್ಲ. ಅವ್ನ್ ಮಾಡಿರೋ ಕೆಲ್ಸನ ಇವ್ರು ಮನ್ಸಲ್ಲಿ ಇಟ್ಕೊಂಡು ಹಾಗೆ ಸಾಧಿಸ್ತಿದ್ದಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡು ಮೀನಾ, ಮುಂಚೆ ಅದ್ ಯಾರು ಅಂತ ಗೊತ್ತಿಲ್ದೆ ಕೋಪ ಮಾಡ್ಕೊಂಡಿರ್ಬೋದು, ಆದ್ರೆ ಇವಾಗ ನಿನ್ ತಂಗಿ ಗಂಡ ಆಗೋನು ಅಂತ ನಿನ್ ಗಂಡಂಗ್ ಗೊತ್ತಾಯ್ತು ಅಂತಂದ್ರೆ ಅವನು ಸುಮ್ನೆ ಆಗೋಗ್ತಾನೆ. ನೀನ್ ತಲೆ ಕೆಡ್ಸ್ಕೋಬೇಡ, ನೀನ್ ಆದಷ್ಟು ಬೇಗ ಅವ್ರಿಬ್ರು ಮದ್ವೆ ಮಾಡೋದನ್ನ ನೋಡು ಅಂತ ಆ ಅಕ್ಕಂದ್ರು ಹೇಳ್ತಿರ್ತಾರೆ. ಹೌದು ಮೀನಾ, ನಿಮ್ ಮಾವ ಹೇಳಿದ್ರೆ ನಿನ್ ಗಂಡ ಕೇಳ್ತಾನಲ್ವಾ, ಅವ್ರ ಮಾತನ್ನ ಯಾವತ್ತೂ ಮೀರೋದಿಲ್ಲ ಅಲ್ವಾ, ಒಂದ್ಸಲಿ ನೀನು ನಿಮ್ ಮಾವನ ಹತ್ರ ಮಾತಾಡ್ಬಾರ್ದಾ ಅಂತ ಅಕ್ಕಂದ್ರು ಹೇಳ್ಬೇಕಾದ್ರೆ, ಬೇಡ ಅಕ್ಕ, ಇದ್ ಯಾಕೋ ನನ್ಗೆ ಸರಿ ಅನ್ನಿಸ್ತಿಲ್ಲ, ನಮ್ ಮಾವನ ಹತ್ರ ಏನಾದ್ರೂ ನಾನು ಏನಾದ್ರೂ ಇದ್ರ ಬಗ್ಗೆ ಹೋಗಿ ಮಾತಾಡಿದ್ರೆ ಅಂತಂದ್ರೆ ಅದ್ ಅವ್ರಿಗೆ ಗೊತ್ತಾಗಿ ಅವ್ರ ಕೋಪ ಇನ್ನೂ ಜಾಸ್ತಿ ಆಗುತ್ತೆ, ಆಮೇಲೆ ಪೂರ್ತಿಯಾಗಿ ನನ್ ಜೊತೆ ಮಾತೇ ಬಿಟ್ಬಿಡ್ತಾರೆ. ಅಷ್ಟೇ ಅಲ್ಲ, ನಮ್ ಮಾವಂಗ್ ಏನಾದ್ರೂ ಈ ವಿಷಯ ಹೇಳ್ತಾರೆ ಅಂತಂದ್ರೆ ಅದ್ ನಮ್ ಅತ್ತೆಗೂ ಗೊತ್ತಾಗತ್ತೆ. ನಮ್ ಮನೇಲಿ ಏನೇ ಒಂದ್ ಒಳ್ಳೇದಾದ್ರು ಒಂದ್ ಕೆಟ್ಟದಾದ್ರು ಅಥವಾ ಯಾರಾದ್ರೂ ನಮ್ ಕುಟುಂಬಕ್ಕೆ ಸಪೋರ್ಟ್ ಮಾಡಿ ಮಾತಾಡಿದ್ರೆ ನಮ್ ಅತ್ತೆಗೆ ಒಂದ್ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಅವರೇ ಏನಾದ್ರೂ ಹೇಳಿ ಇರೋ ಸಮಸ್ಯೆನ ಇನ್ನೂ ದೊಡ್ಡದಾಗ್ ಮಾಡ್ತಾರೆ. ಅದಕ್ಕೆ ನಾನಿವಾಗ ಹೋಗಿ ನಮ್ ಮಾವನ ಹತ್ರ ಏನು ಹೇಳೋಕ್ಕಾಗೋದಿಲ್ಲ, ನಾನೇ ಹೇಗಾದ್ರೂ ಮಾಡಿ ಅವ್ರನ್ನ ಒಪ್ಸೋದಕ್ಕೆ ನೋಡ್ಬೇಕು ಅಂತ ಮೀನಾ ಹೇಳ್ಬೇಕಾದ್ರೆ, ಮೀನಾ ನೀನ್ ಹ್ಞೂ ಅಂದ್ರೆ ನಾವೆಲ್ರ ಜೊತೆಗ್ ಬಂದು ಸೂರ್ಯಣ್ಣನ ಹತ್ರ ಮಾತಾಡ್ಬೋದಾ? ಸೂರ್ಯಣ್ಣ ತುಂಬಾ ಒಳ್ಳೆಯವರು, ನಮ್ಮನ್ನ ತುಂಬಾ ಚೆನ್ನಾಗ್ ಮಾತಾಡಿಸ್ತಾರೆ, ನಾವೆಲ್ಲೇ ಸಿಕ್ಕಿದ್ರು ನಮ್ಗೆ ತಿಂಡಿ ಎಲ್ಲ ಕೊಡಿಸಿ ಕಳಿಸ್ತಾರೆ ಅಂತ ಅಕ್ಕಂದ್ರು ಹೇಳ್ಬೇಕಾದ್ರೆ, ಅಕ್ಕ ಅದೆಲ್ಲ ಸರಿನೇ ಅಕ್ಕ, ಆದ್ರೆ ಈ ವಿಷಯದಲ್ಲಿ ಅವರು ತುಂಬಾ ಗಟ್ಟಿ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ. ಮಾವನ ಹತ್ರ ಹೋಗಿ ಹೇಳಿದ್ರೆ ಹೇಗ್ ಸಮಸ್ಯೆ ಬರುತ್ತೋ ಹಾಗೆ ನೀವುಗಳು ಬಂದ್ ಮಾತಾಡಿದ್ರು ಸಮಸ್ಯೆ ಇನ್ನು ದೊಡ್ಡದಾಗತ್ತಕ್ಕ. ನಾನೇ ಬೇಕು ಅಂತ ನಿಮ್ಮನ್ನ ಕರ್ಕೊಂಡ್ ಬಂದು ಮಾತಾಡಿಸ್ತಿದೀನಿ ಅಂತ ಅವ್ರು ಅನ್ಕೋತಾರೆ. ಇದು ಇನ್ನೂ ಒಂದ್ ಸ್ವಲ್ಪ ದಿವ್ಸ ಹೋಗ್ಲಿ, ಆಮೇಲೆ ನೋಡೋಣ ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡು ಮೀನಾ, ಆ ಹುಡ್ಗ ಒಳ್ಳೆ ಕೆಲ್ಸದಲ್ಲಿದ್ದಾನೆ, ಕೈ ತುಂಬಾ ಸಂಬಳ ಬರುತ್ತೆ, ಆದ್ರೆ ಸೂರ್ಯ ಹಾಗಲ್ಲ, ಅವತ್ತಿಂದ ಅವತ್ತಿಗೆ ದುಡ್ದು ತಿನ್ಬೇಕು, ಆದ್ರೆ ಅವಳಿಗೆ ಅಂತ ಪರಿಸ್ಥಿತಿ ಬರೋದಿಲ್ಲ ಅಂತ ಆ ಅಕ್ಕಂದ್ರು ಹೇಳ್ಬೇಕಾದ್ರೆ, ನೋಡಿ ಅಕ್ಕ, ನಾವಿವಾಗ ಮಾತಾಡ್ತಿರೋದ್ ಬೇರೆ, ಆದ್ರೆ ನನ್ ಗಂಡನ್ ವಿಷಯಕ್ ಬರ್ಬೇಡಿ ನೀವು. ನನ್ ಗಂಡನು ತುಂಬಾ ಚೆನ್ನಾಗ್ ಸಂಪಾದನೆ ಮಾಡ್ತಿದ್ದಾರೆ, ನನ್ನನ್ನ ಚೆನ್ನಾಗೇ ನೋಡ್ಕೋತಿದ್ದಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಏನಕ್ಕ ನೀವು ಸೂರ್ಯನ್ ಬಗ್ಗೆ ಮಾತಾಡಿದ್ರೆ ಮೀನಿಂಗೆ ಕೋಪ ಬರುತ್ತೆ ಅಂತ ನಿಮ್ಗೆ ಗೊತ್ತು ತಾನೆ, ಆದ್ರೂ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ನೋಡಿ, ತಂಗಿ ಮದ್ವೆಗೆ ತೊಂದ್ರೆ ಆದ್ರೂನು ಗಂಡನ್ ಬಗ್ಗೆ ಮಾತಾಡಿದ ತಕ್ಷಣ ಹೇಗ್ ಕೋಪ ಬಂದ್ಬಿಡ್ತು ನೋಡಿ ಮೀನಂಗೆ ಅಂತ ಇನ್ನೊಬ್ಬ ಅಕ್ಕ ಹೇಳ್ತಿರ್ತಾರೆ. ನೋಡು ಮೀನಾ, ಸೂರ್ಯನ ತುಂಬಾ ಒಳ್ಳೆಯವರು, ಹೇಗಾದ್ರೂ ಮಾಡಿ ಅವ್ರ ಮನ್ಸನ್ನ ಬದ್ಲಾಯಿಸಿ ಅವ್ರನ್ನ ನಿನ್ ದಾರಿಗೆ ತಗೊಂಡ್ ಬರೋದ್ರ ಬಗ್ಗೆ ನೋಡು ಅಂತ ಹೂ ಕಟ್ಟೋ ಅಕ್ಕಂದ್ರು ಮೀನನಿಗೆ ಸಮಾಧಾನ ಮಾಡ್ತಿರ್ತಾರೆ. ಈ ಕಡೆ ಸೂರ್ಯ ಯೋಚನೆ ಮಾಡ್ಕೊಂಡ್ ಕೂತಿರ್ತಾನೆ. ಟ್ರಿಪ್ಗಳು ಬಂದ್ರುನು ಅವನು ಟ್ರಿಪ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡ್ತಿರ್ತಾನೆ. ಇದನ್ನೆಲ್ಲ ನೋಡಿ ಚೇತನಣ್ಣ ಹತ್ರ ಬರ್ತಾರೆ. ಏ ಯಾಕೋ ಸೂರ್ಯ ಈ ರೀತಿ ಮಾಡ್ತಿದ್ಯಾ ಅಂತ ಚೇತನ ಕೇಳ್ಬೇಕಾದ್ರೆ, ಈ ಮದ್ವೆ ಅನ್ನೋದು ಜೈಲು, ಈ ವನವಾಸ ಅಂತಾರಲ್ಲ ಹಂಗೆ ಕಣೋ, ಅದೆಲ್ಲ ಸತ್ಯ ಅಂತ ನನ್ಗೆ ಇವಾಗ ಅರ್ಥ ಆಗ್ತಾ ಇದೆ ಅಂತ ಸೂರ್ಯ ಕೋಪ ಮಾಡ್ಕೋಬೇಕಾದ್ರೆ ಏನ್ ಹೇಳ್ತಿದ್ಯಾ ಅಂತ ಚೇತನ ಕೇಳ್ತಾನೆ. ಏ ಏನೋ ಮಾಡೋದು, ಮದ್ವೆ ಆಗೋವರ್ಗು ಎಲ್ಲ ಸರಿಯಾಗೇ ಇರುತ್ತೆ ಕಣೋ, ಯಾವ ಸಮಸ್ಯೆನೂ ಇಲ್ಲ, ಯಾವ ಜವಾಬ್ದಾರಿನೂ ಇಲ್ಲ, ನಮ್ ಪಾಡಿಗ್ ನಾವು ನೆಮ್ಮದಿಯಾಗಿದ್ವಿ. ಒಬ್ಬ ಮನುಷ್ಯ ಚೆನ್ನಾಗಿರೋನ್ಗೆ ಟೆನ್ಷನ್ ಕೊಡ್ಬೇಕು ಅಂದ್ರೆ ಅವನ್ಗೆ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕು, ಅದ್ರಲ್ಲೇ ಅವನ್ಗೆ ಟೆನ್ಷನ್ ಬಂದ್ಬಿಡುತ್ತೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಏನೋ ಸೂರ್ಯ ನೀನು ಒಂದ್ಸಲಿ ನೋಡಿದ್ರೆ ಮನುಷ್ಯ ಮದ್ವೆ ಆಗ್ಬೇಕು ಹಂಗೆ ಹಿಂಗೆ ಅಂತೀಯ, ಈಗ ನೋಡಿದ್ರೆ ಮದ್ವೆ ಆಗ್ಬಾರ್ದು ಅಂತೀಯಲ್ಲೋ, ಏನೋ ನಿಂದು ಸಮಸ್ಯೆ ಅಂತ ಚೇತನ ಕೇಳ್ಬೇಕಾದ್ರೆ, ಅಯ್ಯೋ ನಿಮ್ಮ ಹತ್ರ ಹೇಳೋದಕ್ಕೇನ, ಫ್ರೆಂಡ್ಸ್ ಹತ್ರ ಸಮಸ್ಯೆ ಹೇಳಿದ್ರೆ ಇನ್ಯಾರ ಹತ್ರ ಹೇಳಕ್ಕಾಗತ್ತೆ ಹೇಳು, ಸಂಬಂಧಿಕರ ಹತ್ರ ಹೇಳಿದ್ರೆ ಅಯ್ಯೋ ಇವನ್ಗೆ ಸಮಸ್ಯೆ ಬಂದ್ಬಿಡ್ತಲ್ಲ ಅಂತ ಖುಷಿ ಪಡ್ತಾರೆ, ಸ್ನೇಹಿತರುಗಳೇ ಕಣೋ, ಅದಕ್ಕೆ ಸರಿಯಾದ ತೀರ್ಪು ಹೇಳೋದು ಅಂತ ಸೂರ್ಯ ಹೇಳ್ಬೇಕಾದ್ರೆ, ಸರಿ ಕಣಪ್ಪ ಅದೇನು ಅಂತ ಮೊದ್ಲು ಹೇಳು ಅಂತ ಚೇತನ ಕೇಳ್ತಾನೆ. ಕನಕ ಒಂದ್ ಹುಡುಗನ್ನ ಲವ್ ಮಾಡ್ತಿದ್ದಾಳೆ ಅಂತ ಸೂರ್ಯ ಹೇಳ್ದಾಗ, ಈ ವಯಸ್ಸಲ್ಲೆಲ್ಲ ಅದೆಲ್ಲ ಮಾಮೂಲಿ ಅಲ್ವೇನೋ, ಅದಕ್ಕೆ ಯಾಕೋ ಟೆನ್ಷನ್ ಮಾಡ್ಕೋತೀಯ ಅಂತ ಚೇತನ ಮತ್ತೆ ಫ್ರೆಂಡ್ಸ್ ಗಳೆಲ್ಲ ನಗ್ತಿರ್ತಾರೆ. ಅಲ್ಲ ಕಣಲೋ, ಇದ್ದಕ್ಕಿದ್ದಂಗ ಅದ್ ಹೆಂಗೋ ಲವ್ ಬಂದ್ಬಿಡುತ್ತೆ, ನಾನ್ ಇವನನ್ ಬಿಟ್ರೆ ಇನ್ಯಾರನ್ನು ಮದ್ವೆ ಆಗೋದಿಲ್ಲ ಅಂತ ಕನಕ ಹೇಳ್ತಾಳೆ. ಕನಕ ಆಸೆ ಪಡ್ತಿದ್ದಾಳೆ ಅವನನ್ನೇ ಮದ್ವೆ ಮಾಡ್ಬೇಕು ಅಂತ, ಇವಳು ನನ್ ಹೆಂಡತಿ ಆಟ ಹಿಡ್ದಿದ್ದಾಳೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಸರಿ ಕಣೋ ಆಯ್ತು ಮದ್ವೆ ಮಾಡಿ ಮುಗ್ಸಿದ್ರಾಯ್ತು ಬಿಡು ಅಂತ ಚೇತನ ಹೇಳ್ತಾನೆ. ಏಯ್ ಯಾವ್ದೇ ಕಾರಣಕ್ಕೂ ಈ ಮದ್ವೆ ನಡಿಬಾರ್ದು ಕಣೋ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಏ ಏನೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ, ಏನೋ ಆಗಿದೆ ನಿನ್ಗೆ, ಬೆಳಗ್ಗೆ ಬೆಳಗ್ಗೆ ಏನಾದ್ರು ಎಣ್ಣೆ ಗಿಣ್ಣೆ ಹೊಡ್ಬಿಟ್ ಬಂದ ಅಂತ ಚೇತನ ಕೇಳ್ಬೇಕಾದ್ರೆ, ಏ ಹಂಗೇನಿಲ್ಲ ಕಣೋ, ಪ್ರೀತಿಗೆ ಸಪೋರ್ಟ್ ಮಾಡ್ಬೋದು, ಅದೇನ್ ದೊಡ್ಡ ಸಮಸ್ಯೆ ಅಲ್ಲ, ಆದ್ರೆ ಅವಳು ಯಾರನ್ನ ಲವ್ ಮಾಡ್ತಿದ್ದಾಳೆ ಅನ್ನೋದೇ ದೊಡ್ಡ ಸಮಸ್ಯೆ ಕಣೋ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಯಾಕೋ ಈ ರೀತಿ ಹೇಳ್ತಿದ್ಯಾ, ಹುಡುಗ ಸರಿ ಇಲ್ವಾ ಅಂತ ಚೇತನ ಕೇಳ್ತಾನೆ. ಏಯ್ ಅವ್ನ್ ಒಳ್ಳೆಯವನಾಗಿದ್ರೆ ನಾನ್ ಯಾಕೋ ಬೇಡ ಅಂತ ಹೇಳ್ತಿದ್ದೆ, ಅವ್ನ್ ಯಾರು ಗೊತ್ತಾ, ಗೊತ್ತಾದ್ರೆ ನೀನೇ ಬೇಡ ಅಂತ ಹೇಳ್ತೀಯ ಅಂತ ಸೂರ್ಯ ಹೇಳ್ಬೇಕಾದ್ರೆ ಯಾರು ಅಂತ ಚೇತನ ಕೇಳ್ತಾನೆ. ಅದೇ ಕಣೋ, ಯಾವಾಗ್ಲೂ ನನ್ನ ನೋಡಿದ್ರೆ ಗುರಾಯಿಸ್ತಿರ್ತಾನಲ್ಲ, ಬೇಕು ಬೇಕು ಅಂತ ಕಾಲ್ ಕಿರ್ಕೊಂಡ್ ಜಗಳಕ್ ಬರ್ತಾನಲ್ಲ ಆ ಟ್ರಾಫಿಕ್ ಪೊಲೀಸ್ ಅರುಣ್, ಅವನನ್ನ ಅಂತ ಸೂರ್ಯ ಹೇಳ್ದಾಗ ಅದನ್ನ ಕೇಳಿ ಎಲ್ರಿಗೂ ಶಾಕ್ ಆಗತ್ತೆ. ಏಯ್ ಯಾರೋ ಅವನೇನೋ, ಅಲ್ಲ ಕಣೋ ಹೋಗಿ ಬಂದು ನಿನಗೆ ಅವನು ಷಟ್ಕ ಆಗ್ತಿದಾನಲ್ಲೋ ಅಂತ ಚೇತನ ಹೇಳ್ಬೇಕಾದ್ರೆ, ಏಯ್ ಅವನನ್ನ ಹಂಗೆಲ್ಲ ಹೇಳ್ಬೇಡ ನೀನು, ಅವನನ್ನ ಷಟ್ಕ ಅನ್ಕೊ ಹೇಳ್ಕೊಳ್ಳೋದಕ್ಕೆ ನನ್ಗೆ ಇರಿಟೇಟ್ ಆಗತ್ತೆ, ನಾನ್ ಯಾವತ್ತೂನು ಕನಕನ್ಗೆ ಅವನನ್ನ ಮದ್ವೆ ಮಾಡ್ಕೊಳ್ಳೋದಕ್ಕೆ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅಲ್ಲ ಕಣೋ ಕನಕ ಅವನನ್ನ ಇಷ್ಟಪಡ್ತಿದಾಳೆ, ಅದು ಅಲ್ದೆ ಅವ್ನು ಗೌರ್ಮೆಂಟ್ ಕೆಲ್ಸ ಅಲ್ವೇನೋ ಅಂತ ಚೇತನ ಹೇಳ್ಬೇಕಾದ್ರೆ, ಅಲ್ಲ ಕಣೋ ಗೌರ್ಮೆಂಟ್ ಕೆಲ್ಸ ಇದೆ ಅಂತ ಅಂದಿದ ತಕ್ಷಣ ತಕ್ಷಣ ಮದ್ವೆ ಮಾಡ್ಕೊಟ್ಬಿಡ್ಬೇಕಾ? ಏನ್ ಕೆಲ್ಸ ಮಾಡ್ತಿದ್ದಾನೆ ಅನ್ನೋದು ಮುಖ್ಯ ಅಲ್ಲ ಕಣೋ, ಅವ್ನ್ ಕ್ಯಾರೆಕ್ಟರ್ ಹೆಂಗೆ ಅದು ಮುಖ್ಯ. ಯಾಕೆ ಗೌರ್ಮೆಂಟ್ ಕೆಲ್ಸದಲ್ಲಿ ಇಲ್ದಿರೋನೆಲ್ಲ ಹೆಂಡ್ತಿನ ಚೆನ್ನಾಗ್ ನೋಡ್ಕೊಂಡೇ ಇಲ್ವಾ? ನೀನೇನೋ ಅವ್ರ ತರನೇ ಮಾತಾಡ್ತಿದ್ಯಾ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅದು ಹಾಗಲ್ಲ ಕಣೋ, ಅವ್ನು ಕೊಟ್ಟು ಮದ್ವೆ ಮಾಡಿದ್ರೆ ನಮ್ಗೂ ಮರ್ಯಾದೆ ಅಲ್ವಾ ಅಂತ ಚೇತನ ಹೇಳ್ತಾನೆ. ಏನ್ ಮರ್ಯಾದೆ, ಏನ್ ಅಂತದ್ದು ಅಂತ ಸೂರ್ಯ ಕೇಳ್ಬೇಕಾದ್ರೆ, ಹೌದು ಕಣೋ, ಕುಡ್ಕೊಂಡೆ ಗಾಡಿ ಓಡಿಸ್ಕೊಂಡ್ ಹೋಗ್ಬೋದು, ಅಕಸ್ಮಾತ್ ಪೊಲೀಸ್ ಏನಾದ್ರೂ ಹಿಡ್ಕೊಂಡ್ರೆ ಅವನ್ ಹೆಸರು ಹೇಳಿ ತಪ್ಪಿಸ್ಕೋಬೋದಲ್ವೇನೋ ಅಂತ ಚೇತನ ಹೇಳ್ಬೇಕಾದ್ರೆ ಸೂರ್ಯ ಕೋಪದಲ್ಲಿ ಚೇತನಿಗೆ ಹೊಡೆಯಕ್ ಹೋಗ್ತಾನೆ. ಏ ಸೂರ್ಯ, ಸುಮ್ನೆ ಕಣೋ ಹೇಳಿದ್ದು, ಯಾಕೋ ಟೆನ್ಷನ್ ಮಾಡ್ಕೋತೀಯಾ, ಏ ಬಿಡ ಬಿಡ ಮಗ ಅಂತ ಚೇತನ ಓಡಿ ಓಡಿ ಹೋಗ್ತಾ ಇರ್ತಾನೆ. ಹಂಗೆ ಗುದ್ದದ ಅಂದ್ರೆ ಹಂಗೆ ರಕ್ತ ಕಿತ್ಕೊಂಡ್ಬಿಡ್ಬೇಕು. ನಾನ್ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ, ಇವನು ಕಾಮಿಡಿ ಮಾಡ್ತಾನೆ. ಇದೆಲ್ಲ ರೀಸನ್ ಏನಾ ಮದ್ವೆ ಮಾಡ್ಕೊಡೋದಿಕ್ಕೆ? ಅವ್ನ್ ಎಂತವನು ಅಂತ ನಿನ್ಗೂ ಚೆನ್ನಾಗ್ ಗೊತ್ತು ತಾನೆ. ನಂದು ತಪ್ಪಿಲ್ಲ ಅಂತ ಗೊತ್ತಿದ್ರುನು ನನ್ ಕಾರ್ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡಿ ನನ್ನನ್ನ ಮನೇಲಿ ಕೂರ್ಸಕ್ ನೋಡ್ದ ಅವನು. ತುಂಬಾ ಕುತಂತ್ರ ಬುದ್ಧಿ ಅವನು ಕಣೋ ಇರೋದು. ಅಂತವ್ನ್ಗೋಗ್ಬಿಟ್ಟು ನಮ್ ಕನಕನ್ ಮದ್ವೆ ಮಾಡ್ಕೊಡ್ಬೇಕಾ? ಸಾಧ್ಯನೇ ಇಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅಲ್ಲ ಕಣ, ಅವ್ನ್ ವಿಡಿಯೋ ಮಾಡಿ ಅವನನ್ನ ಸಸ್ಪೆಂಡ್ ಮಾಡಿದ್ದು ನೀನೇ ತಾನೇ, ಅದಕ್ಕೆ ಅದು ಸೇಡ್ ತೀರ್ಸ್ಕೊಳ್ಳೋದಕ್ಕೆ ಅವ್ನ್ ಈ ರೀತಿ ಮಾಡ್ತಿದ್ದಾನೆ. ಇಬ್ರು ಒಂದೇ ಫ್ಯಾಮಿಲಿ ಆದ್ರೆ ಸಮಸ್ಯೆ ಸರಿ ಹೋಗುತ್ತಲ್ವೇನೋ? ಅಲ್ಲ ಕಣೋ, ಪೊಲೀಸ್ ಕೆಲ್ಸ ಚೆನ್ನಾಗಿ ಗಿಂಬ್ಳನೂ ಸಿಗುತ್ತೆ, ರಿಟೈರ್ಡ್ ಆದ್ರೆ ಕೈ ತುಂಬಾ ದುಡ್ಡು ಸಿಗುತ್ತೆ, ಪೆನ್ಷನ್ ಬರುತ್ತೆ, ಟೆನ್ಷನ್ ಇಲ್ದೆ ಜೀವನ ಮಾಡ್ಬೋದು ಅಂತ ಚೇತನ ಹೇಳ್ಬೇಕಾದ್ರೆ, ಏಯ್ ಇವಾಗ ಅದೆಲ್ಲ ಬೇಕೇನೋ? ಮನುಷ್ಯನ್ಗೆ ಯಾವಾಗ್ಲೂ ಕ್ಯಾರೆಕ್ಟರ್ ಮುಖ್ಯ ಕಣೋ, ಅದನ್ನ ಅರ್ಥ ಮಾಡ್ಕೋ. ನಾನ್ ಯಾವ್ದೇ ಕಾರಣಕ್ಕೂ ಈ ಮದ್ವೆಗೆ ಒಪ್ಪೋದಿಲ್ಲ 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 ಅಂತ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.